ನನಗೆ ನಡೆಯೋಕ್ಕೆ ಬರುತ್ತೆ, ನಿಮಗೆ? ನನಗೆ ಓಡೋಕ್ಕೆ ಬರುತ್ತೆ, ನಿಮಗೆ? ನನಗೆ ಹಾಡಾಡೋದಕ್ಕೆ ಬರುತ್ತೆ, ನಿಮಗೆ? ನನಗೆ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೆ, ನಿಮಗೆ? ಇಲ್ಲಿ ಬಹಳ ವ್ಯತ್ಯಾಸ ಇದೆ. ಆರ್ಡಿನರಿ ಮನುಷ್ಯರಿಗೂ ಎಕ್ಸ್ಟ್ರಾರ್ಡಿನರಿ ಮನುಷ್ಯರಿಗೂ ಸಿಂಪಲ್ ಆಗಿರೋ ವ್ಯತ್ಯಾಸಗಳಾಗುತ್ತೆ. ನೋಡಿ, ನನಗೆ ಓಡಕ್ಕೆ ಬರುತ್ತೆ, ನಾವೆಲ್ಲರೂ ಓಡೋದನ್ನು ಕಲ್ತಿದ್ದೇವೆ. ಆದರೆ ಕೆಲವರು ಓಡುವ ಪಂದ್ಯಗಳಲ್ಲಿ ಭಾಗವಹಿಸಿ ಜಗತ್ತಿನಲ್ಲಿ ಅತ್ಯಂತ ಕೀರ್ತಿವಂತರಾಗಿದ್ದಾರೆ, ಸಾಧನೆಗಳನ್ನ ಮಾಡಿದ್ದಾರೆ, ಒಲಿಂಪಿಕ್ಸಲ್ಲಿ ಗೆದ್ದಿದ್ದಾರೆ. ನಾವು ಸುಮ್ಮನೆ ಓಡ್ತಾ ಇದ್ದೀವಿ. ನನಗೆ ಈಜಾಡಕ್ಕೆ ಬರುತ್ತೆ, ನಿಮಗೂ ಈಜಾಡಕ್ಕೆ ಬರುತ್ತೆ. ಆದರೆ ಎಂಟು ವರ್ಷದ ಒಂದು ಮಗು ಎರಡು ಕಾಲುಗಳಿಲ್ಲ, ಈಜಾಡುವ ಪಂದ್ಯದಲ್ಲಿ ಭಾಗವಹಿಸಿ ವಿಶ್ವ ದಾಖಲೆಯನ್ನ ಮಾಡಿದ್ದಾಳೆ. ಅದೇ ನಮಗೂ ನಿಮಗೂ ಇರೋ ವ್ಯತ್ಯಾಸ. ನನಗೂ ಆಡಕ್ ಬರುತ್ತೆ, ನಿಮಗೂ ಆಡಕ್ ಬರುತ್ತೆ. ಎಲ್ಲರೂ ಬಾತ್ರೂಮಲ್ಲಿ ಅಟ್ಲೀಸ್ಟ್ ಆಡ್ತಾರೆ. ಕೆಲವರು ಆಡುವುದನ್ನೇ ಪ್ರಾಕ್ಟೀಸ್ ಮಾಡಿ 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 ಜಗತ್ ಜಗತ್ತಿನಲ್ಲಿ ಅತ್ಯಂತ ಹೆಸರಾಂತ ಸಂಗೀತಗಾರರಾಗಿದ್ದಾರೆ, ಹಾಡುಗಾರರಾಗಿದ್ದಾರೆ, ಶ್ರೀಮಂತರಾಗಿದ್ದಾರೆ. ನನಗೂ ಡ್ಯಾನ್ಸ್ ಮಾಡಕ್ ಬರುತ್ತೆ, ನಿಮಗೂ ಡ್ಯಾನ್ಸ್ ಮಾಡಕ್ ಬರುತ್ತೆ. ಕೆಲವರು ಡ್ಯಾನ್ಸ್ ಮಾಡುವ ವಿದ್ಯೆಯನ್ನ ಕಲ್ತ್ಕೊಂಡು ಅಪಾರವಾದ ಯಶಸ್ಸನ್ನ ಗಳಿಸಿದ್ದಾರೆ, ಶ್ರೀಮಂತರಾಗಿದ್ದಾರೆ, ಮಹಾನ್ ವ್ಯಕ್ತಿಗಳಾಗಿದ್ದಾರೆ, ಫೇಮಸ್ ಸೆಲೆಬ್ರಿಟೀಸ್ ಆಗಿದ್ದಾರೆ. ಹೀಗೆ ಒಬ್ಬ ಯಾವುದೇ ಆರ್ಡಿನರಿ ವ್ಯಕ್ತಿ ಒಬ್ಬ ಎಕ್ಸ್ಟ್ರಾರ್ಡಿನರಿ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಇದೆ. ನನಗೆ ನಡೆಯಕ್ಕೆ ಬರುತ್ತೆ, ನಿಮಗೂ ನಡೆಯಕ್ಕೆ ಬರುತ್ತೆ. ನನಗೆ ಓಡಕ್ ಬರುತ್ತೆ, ನಿಮಗೂ ಓಡಕ್ ಬರುತ್ತೆ. ಆದ್ರೆ ನಾವೇನು ಸಾಧನೆ ಮಾಡಿದೀವಿ? ಓಡುವ ಪಂದ್ಯಗಳಲ್ಲಿ ಭಾಗವಹಿಸಿ ಒಲಿಂಪಿಕ್ಸ್ ಅಲ್ಲಿ ಮಹಾನ್ ಸಾಧನೆಗಳನ್ನ ಮಾಡಿದ್ದಾರೆ. ನನಗೂ ಬರೆಯಕ್ ಬರುತ್ತೆ, ನಿಮಗೂ ಬರೆಯಕ್ ಬರುತ್ತೆ. ಆದ್ರೆ ನಾವೇನಾದ್ರೂ ಸಾಧನೆ ಮಾಡಿದೀವಾ? ಇಲ್ಲ. ಕೆಲವರು ಬರೆಯುವ ಕಲೆಯನ್ನ, ಬರವಣಿಗೆಯ ಕಲೆಯನ್ನೇ ಅಭಿವೃದ್ಧಿ ಪಡಿಸ್ಕೊಂಡು ಕತೆ, ಕವನ, ಕಾದಂಬರಿ, ಸಿನಿಮಾ ಕತೆಗಳನ್ನ ಬರೆದು ಮಹಾನ್ ವ್ಯಕ್ತಿಗಳಾಗಿದ್ದಾರೆ, ರಾಷ್ಟ್ರ ಕವಿಗಳಾಗಿದ್ದಾರೆ. ಜಸ್ಟ್ ಬರವಣಿಗೆಯ ಕಲೆಯನ್ನ ಕಲ್ತ್ಕೊಂಡಿದ್ದಾರೆ. ನನಗೂ ಮಾತಾಡಕ್ ಬರುತ್ತೆ, ನಿಮಗೂ ಮಾತಾಡಕ್ ಬರುತ್ತೆ. ನಾವೇನ್ ಸಾಧನೆ ಮಾಡಿದೀವಿ? ಏನೂ ಸಾಧನೆ ಮಾಡಿಲ್ಲ. ಆದರೆ ಮಾತನಾಡುವ ಕಲೆಯೇ ಜನಾಕರ್ಷಣೆಯ ಮಂತ್ರ. ಮೃದುವಚನ ಮೂಲೋಕ ಗೆಲ್ಲುವುದು ಗೆಳೆಯ. ಚೆನ್ನಾಗಿ ಮಾತಾಡೋದನ್ನ ಕಲ್ತ್ಕೊಂಡು ರಾಷ್ಟ್ರ ನಾಯಕರಾಗಿದ್ದಾರೆ, ಚೀಫ್ ಮಿನಿಸ್ಟರ್ ಆಗಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಅವರೇನ್ ನಿಮ್ಮಷ್ಟು ಓದಿಲ್ಲ, ಬರೀ ಚೆನ್ನಾಗಿ ಮಾತಾಡೋದನ್ನ ಕಲ್ತ್ಕೊಂಡಿದ್ದಾರೆ. ಹೀಗಾಗಿ ಎಲ್ಲದಕ್ಕೂ ಸಾಧನೆ ಮಾಡೋದಕ್ಕೆ ಯಾವುದೇ ಡಿಗ್ರಿ ಬೇಕಾಗಿಲ್ಲ, ಯಾವುದೇ ಹುದ್ದೆ ಬೇಕಾಗಿಲ್ಲ. ಯಾರು ಬೇಕಾದರೂ ಯಾವುದೇ ವೃತ್ತಿರಂಗದಲ್ಲಿ ಯಶಸ್ಸನ್ನ ಸಾಧಿಸೋದಕ್ಕೆ ನಮ್ಮ ಆತ್ಮಸ್ಥೈರ್ಯ ಬೇಕು, ಮನಸ್ಸಿನ ಬಲ ಬೇಕು ಅಷ್ಟೇ.